ಸ್ನೇಹಿತರೆ ನಮಸ್ಕಾರ. ನಾವಿವತ್ತಿರೋದು ಕರಿಮಾರನಹಳ್ಳಿ, ಅಂದರೆ ಇದು channarayapatna ಮತ್ತು ಅರಸೀಕೆರೆ ಬಾರ್ಡ್ರು, ಅಂದರೆ ಇದು ಅರಸೀಕೆರೆ ಊರಿಗೆ ಸೇರುತ್ತೆ. ಇಲ್ಲೊಂದು ದೊಡ್ಡ ಜಾತ್ರೆ ಸೇ ನಡೆಯುತ್ತೆ, ಒಂದು ಹದಿನಾರು ಹಳ್ಳಿಗೆ ಸೇರಿದಂತೆ ಒಂದು ದೊಡ್ಡ ಜಾತ್ರೆ ನಡೆಯುತ್ತೆ. ಹುಚ್ಚಮ್ಮದೇವಿ ಅಂತ ಇಲ್ಲಿ ನೆಲೆ ಮಾಡಿದೆ ದೇವರು, ಪಾರ್ವತಿ ನೆಲೆ ಮೂಡಿರೋದು. ಇದು ಕರಿಮಾರನಹಳ್ಳಿ ಅಂದರೆ ಶ್ರೀ ಕ್ಷೇತ್ರ ಕರಿಮಾರನಹಳ್ಳಿಲಿದೆ. ಇವತ್ತು ಗುಡಿಗೌಡರಿದ್ದಾರೆ, ಇವ್ರ ಹತ್ರ ನಾವು ಮಾಹಿತಿ ತಿಳ್ಕೊಳ್ಳೋಣ ಬನ್ನಿ. ಅಂದರೆ ಜಾತ್ರೆ ವಿಶೇಷತೆ ಏನು, ದೇವಿ ವಿಶೇಷತೆ ಏನು, ಅನ್ ಅಂದರೆ ಇಲ್ಲಿಗೆ ಹೊರಗಡೆಯಿಂದೆಲ್ಲ ಭಕ್ತಾದಿಗಳು ಬರ್ತಾರೆ, ದೇವರ ವಿಶೇಷತೆ ಏನು ಅಂತ ಇವ್ರು ಹೇಳ್ತಾರೆ, ನೋಡೋಣ. ಸರ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ, ನಮ್ಮ ಹೆಸರು ದೀಪು ಅಂತ.
ದೀಪು ಅಂತ.
ಹ್ಞೂ
ಸರ್, ತಾಯಿ ವಿಶೇಷತೆ ಅಂದರೆ ಒಂದೆರಡು ಮಾತಲ್ಲಿ ಹೇಳೋದಾರೆ,
ಸರ್, ವಿಶೇಷತೆ ಅಂತಂದರೆ ಜಾಸ್ತಿ ಇದು ಕಷ್ಟ ಕಾರ್ಪಣ್ಯಗಳಿಗೆ ಬೇಗ ಸ್ಪಂದಿಸುತ್ತೆ. ಈ ನೊಂದವ್ರನ್ನ ಕಣ್ಣೀರು ಒರೆಸಿ ಕಾಪಾಡ್ತಾಳೆ,
ನಮ್ಮ ಬಂದವ್ರಿಗೆ ಯಾರಿಗೂ ಮೋಸ ಆಗಲ್ಲ, ಏನೇ ಹರಕೆ ಇದ್ರು ಜನಗಳದ್ದು ಏನೇ ಇದ್ರು ಇದು.
ಮೋಸ ಆಗಲ್ಲ. ಏನೇ ಹರಕೆ ಇದ್ದರೂ ಅದು ತೀರಿಸುತ್ತೆ. ಅಂಥದ್ದು ಮಾಡಿಕೊಡ್ತೀನಿ ಅಂತ ಮಾತು ಕೊಟ್ಟರೆ ಅದನ್ನು ಉಳಿಸ್ಕೊಳ್ಳುತ್ತೆ.
ಸರ್, ಈಗ ಹದಿನಾರು ಹಳ್ಳಿ ಅಂತ ಅಂದೆ ನಾನು, ಅಂದರೆ ನನಗೆ ಮಾಹಿತಿ ದೊರಕಿತ್ತರ ಅಂದರೆ ಇಲ್ಲಿ ಗಣಸಿ channarayapatna ಎಲ್ಲ ಸೇರಿ ಒಂದು ಹದಿನಾರು ಹಳ್ಳಿ ಬರುತ್ತಾ?
ಹೌದೌದು, ಗಣಸಿ channarayapatna ತಾಲೂಕು ಮತ್ತು ಅರಸೀಕೆರೆ ತಾಲೂಕು ಎರಡು ಸೇರುತ್ತೆ, ಬುಡಕಟ್ಟಿ ಸೇರಿರೋದು ಇದು.
ಎರಡು ಸೇರಿ ಬುಡಕಟ್ಟಿಗೆ ಸೇರುತ್ತೆ.
ಹ್ಞೂ ವರ್ಷ ವರ್ಷ ಯುಗಾದಿ ಕಳೆದು ಹದಿನೈದು ದಿವಸ ತಪ್ಪಿರ ಹುಣ್ಣಿಮೆ ಒಳಗೆ, ಅದು ಅದು ಹುಣ್ಣಿಮೆ ಹುಣ್ಣಿಮೆ ಹಿಂದೆ ಮುಂದೆ ಆಗುತ್ತೆ.
ಎಷ್ಟು ವರ್ಷಕ್ಕೆ ಅಂದರೆ ವರ್ಷಕ್ಕೊಂದ್ಸತಿ ಎಷ್ಟು ದಿನ ನಡೀತೆ?
ಒಟ್ಟಿನಲ್ಲಿ ಹುಣ್ಣಿಮೆ ಕಳೆದ್ಮೇಲೆ ಮಾಡಲ್ಲ, ಹುಣ್ಣಿಮೆ ಒಳಗೆ ಆಗುತ್ತೆ.
ಎಷ್ಟು ದಿನ ನಡೀತೆ ಸರ್ ಜಾತ್ರೆ?
ಇದು ಭಾನುವಾರದಿಂದ ಗುರುವಾರದವರೆಗೂ ಆಗುತ್ತೆ.
ಭಾನುವಾರದಿಂದ ಗುರುವಾರ ಗಂಟೆ ಇರುತ್ತೆ.
ಹ್ಞೂ ವಿಶೇಷತೆ ಅಂದರೆ ಭಾನುವಾರ ಬ ಪರ ಇರುತ್ತೆ ಬಿದ್ರಲ್ಲಿ, ಸೋಮವಾರ ಮದುಣಿಗಿತ್ತಿ.
ವಿಶೇಷತೆ ಏನು ಸರ್ ಅಮ್ಮನವ್ರದ್ದು?
ಏನು ಹೆಣ್ಣು ಗಂಡಿಗೆ ಏನು ಶಾಸ್ತ್ರ ಮಾಡ್ತಾರೆ ಅದೇ ಥರ ದೇವರಿಗೆ ಅಮ್ಮನವ್ರಿಗೆ ಶಾಸ್ತ್ರ ಮಾಡ್ತೀವಿ.
ಹ್ಞೂ
ಮಂಗಳವಾರ ಬಾಯಿ ಬೀಗ ಎಡೆ ಇರುತ್ತೆ, ಸುತ್ತಹಳ್ಳಿ ಎಲ್ಲ ಬರ್ತಾರೆ, ಎಡೆ ತಗೊಂಬರ್ತಾರೆ.
ಹ್ಞೂ
ಬುಧವಾರದ ದಿವಸ ಗಂಗಸ್ಥಾನ ಇರುತ್ತೆ. ಪಕ್ಕದ ಹಳ್ಳಿದು ಬೀರ್ಲಿಂಗೇಶ್ವರ ಭಾಗ ಉಡುಸ್ಲಮ್ಮ ದೇವ್ರುಗಳು ಬಂದು ನೈಟೆಲ್ಲ ಉತ್ಸವ ಇರುತ್ತೆ. ಮಧ್ಯರಾತ್ರಿ ಮೂರು ಗಂಟೆ ರಾತ್ರಿಯಿಂದ ಹಳ್ಳಿ ಇನ್ನೂ ಎರಡು ತೇರು ಬರ್ತವೆ, ಚಿಕ್ಕರ್ಸ್ನಹಳ್ಳಿ ಬಾಳೆಹಳ್ಳಿ ಅಂತ.
ಯಾವ ಊರಿಂದ? ಹಾಂ,
ಚಿಕ್ಕರ್ಸ್ನಹಳ್ಳಿ ತೇರು ಮೂರು ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ ನೈಟು, ಮಿಡ್ ನೈಟು, ಬೆಳಗಿನ ಜಾವ. ಗುರುವಾರ ಇವೆರಡು ಬಿದ್ರೆದು ಮತ್ತು ಕರಿಮಾರನಹಳ್ಳಿ ತೇರು ನಡೆಯುತ್ತೆ.
ಅಂದರೆ ಇದು ಈ ಅಂದರೆ ಎಷ್ಟು ಊರಿಗೆ ಸೀಮಿತವಾಗಿದೆ ಇದು ಜಾತ್ರೆ?
ಹದಿನಾರು ಹಳ್ಳಿ ಗುಡ್ಕಟ್ಟಿಗೆ.
ಹದಿನಾರು ಹಳ್ಳಿ ಜಾತ್ರೆ ವಿಶೇಷ ಜೋರಾಗಿ ನಡೆಯುತ್ತೆ ಸರ್.
ಹ್ಞೂ ಜೋರಾಗಿ ನಡೆಯುತ್ತೆ.
ಅಂದರೆ ಇದು ಬಿದ್ರೆ ಮತ್ತು ಕರಿಮಾರನಹಳ್ಳಿ ಅಂದರೆ ಯಾವುದಕ್ಕೆ ಸೇರುತ್ತೆ? ಅಂದರೆ ಕರಿಮಾರನಹಳ್ಳಿಗೆ ಇದಾಗುತ್ತಾ?
ಎರಡು ಒಂದೇ ಗ್ರ ಆಡಳಿತ ಎರಡು ಒಂದೇ ನಡೆಸ್ತಾ ಇರೋದು.
ಹಾಂ ಹ್ಞೂ
ನಮ್ಗೆ ಇದಕ್ಕೆ ಬಂದರೆ ತಾಲೂಕಿಗೆ ಬಂದರೆ ಅರಸೀಕೆರೆ ತಾಲೂಕಿಗೆ ಸೇರಿದೆ, ಆಡಳಿತ ಎರಡೂ ಸೇರಿ ನಡೆಸ್ತಾ ಇರೋದು.
ಅರಸೀಕೆರೆ ತಾಲೂಕು ಸೇರಿದೆ, ಎರಡೂರು ಸೇರಿ.
ಹ್ಞೂ
ಅಂದರೆ ಹೊರ ಹೊರಗಡೆಯಿಂದನೂ ಭಕ್ತಾದಿಗಳು ಬರ್ತಾರಾ?
ಹ್ಞೂ ಹೊರ್ಗಡೆಯಿಂದಲೂ ಬರ್ತಾರೆ,
ಬೇರೆ ಏನಾದ್ರು ಅಂದರೆ ಹೊರಗಡೆಯಿಂದ ಬರೋ ಭಕ್ತಾದಿಗಳ ಹರಕೆ ಆ ಥರ ಏನಾದ್ರು ಇದೆಯಾ?
ಹರಕೆ ಹ್ಞೂ ಕೊಡ್ತಾರೆ. ಅವ್ರ್ಯಾರು ಏನು ಹರಕೆ ಮಾಡ್ಕೊಂಡಿರ್ತಾರೆ, ಅವ್ರ ಕರ್ ಕಷ್ಟ ಕಾರ್ಪಣ್ಯಗಳಿರ್ತವೆ, ಕೈ ಮುಕ್ಕೊಂಡು ಹೋಗಿರ್ತಾರೆ, ಅವೆಲ್ಲ ನೆರವೇರಿಸುತ್ತೆ, ಅದೆಲ್ಲ ಬಂದು ತೀರಿಸಿ ಹೋಗ್ತಾರೆ.
ಹ್ಞೂ ಎಷ್ಟು ಜನ ಸೇರು ಸರ್ ಜಾತ್ರೆಗೆ?
ಸರ್ ಒಂದು ಒಂದು ಎರಡು ಸ ಎರಡು ಸಾವಿರದಿಂದ ಮೂರು ಸಾವಿರ ಜನ ಸೇರುತ್ತೆ.
ಅಂದರೆ ಜೋರು ಜಾತ್ರೆ ಯಾವತ್ತು ಅಂದರೆ?
ಬುಧವಾರ ನೈಟು, ಬುಧವಾರ ಹ್ಞೂ ಕೊನೆ ದಿನ ಬುಧವಾರ ತಪ್ಪಿರ್ ಬುಧ ಬಿದು ಬುಧವಾರ ಗುರುವಾರ.
ಬುಧವಾರ ನೈಟ್ ಅಂದರೆ ಕೊನೆ ದಿನನಾ ಅದು? ಕೊನೆ ದಿನ ಅಂದರೆ ಅಂದರೆ ಇಲ್ಲಿಗೆ ದೇವರಿಗೆ ನಾನ್ ವೆಜ್ ಎಲ್ಲ ಆಗುತ್ತೆ,
ಹ್ಞೂ ನಾನ್ ವೆಜ್ ಎಲ್ಲ ಆಗುತ್ತೆ, ಎಲ್ಲದೂ ಆಗುತ್ತೆ, ಪ್ರತಿಯೊಂದು.
ಎಲ್ಲ ಎಲ್ಲ ಇದು ಆಗುತ್ತೆ, ಅದರಲ್ಲೇನಿದಿಲ್ಲ.
ಹ್ಞೂ ಹ್ಞೂ ಅದರಲ್ಲೇನಿಲ್ಲ.
ಅಂದರೆ ಈಗ ಅಮ್ಮನವ್ರೀಗ ಏನು ಹುಚ್ಚಮ್ಮ ದೇವಿ ಅಂತೀರಾ, ಅಂದರೆ ಯಾವ ದೇವ್ರಿಗೆ ಸೇರು ಸರ್?
ಹುಚ್ಚಮ್ಮ ದೇವಿ
ಈಗ ಪಾರ್ವತಿ, ಲಕ್ಷ್ಮೀ, ಸರಸ್ವತಿ ಈ ಥರ ಬರ್ತಾರೆ.
ಪಾರ್ವತಿಗೆ ಸೇರೋದು, ಅದು ಬಲಿಗೆ ಸೇರೋದು.
ಪಾರ್ವತಿಗೆ ಸೇರುತ್ತೆ, ಬಲಿಗೆ ಸೇರುತ್ತೆ.
ಲಕ್ಷ್ಮೀ ದೇವಿ ಬೇರೆ ಯಾವ ದೇವ್ರಿಗೂ ಸೇರಲ್ಲ, ಪಾರ್ವತಿಗೆ ಸೇರೋದು.
ಹ್ಞೂ ಇಲ್ಲಿ ಗಂಡು ದೇವ್ರು ಯಾವುದಿದೆ ಸರ್ ಇಲ್ಲಿ?
ಚಾಮುಂಡಿ ತೇರ ಗಂಡು ದೇವರು ಇಲ್ಲಿ ಪಕ್ಕ, ಇಲ್ಲಿ ಮುಂದೆ ಬಿದರೆ ಇಂಡ್ಲು ಸಿದ್ದೇಶ್ವರ ಅಂತ ಇದೆ, ಅದೊಂದು.
ಹ್ಞೂ
ಇನ್ನು ಹಿಂದೆಗಡೆ ಸೋಮೇಶ್ವರ ಅಂತ ಇದೆ ಆಲ್ದಳ್ಳಿದು. ಅವೆರಡು ಮಧ್ಯೆ ಇರೋದು ಪಾರ್ವತಿ ಸಮ. ಎರಡು ಮುಂದೆ ಈಶ್ವರ ದೇವರಿದೆ, ಹಿಂದೆನೂ ಈಶ್ವರ ದೇವರಿದೆ, ಮಧ್ಯ ಈ ಪಾರ್ವತಿ.
ಪಾರ್ವತಿ.
ಹೇಳಿ ಹಾಗೆ.
ಇದು ಬಂದು ಕರಿಮಾರನಹಳ್ಳಿ ತೇರು ಇಲ್ಲೇ ಇರುತ್ತೆ, ಅದು ಬಿದಿರೆ ತೇರು, ಓಕೆನಾ?
ಹಾಂ, ಬಿದ್ರೆ ತೇರು, ಬಿದ್ರೆ ತೇರು ಇಲ್ಲೇ ಇರುತ್ತಾ, ಬಿದ್ರೆಯಿಂದ ಬರುತ್ತಾ?
ಬಿದಿರೆ ಇದು ಇಲ್ಲೇ ಇರುತ್ತೆ.
ಹಾಂ,
ನೆಕ್ಸ್ಟ್ ನಮ್ಮ ಬುಡಕಟ್ಟು ಗ್ರಾಮದ ಬಾಳೆಹಳ್ಳಿ ಮತ್ತು ಚಿಕ್ಕರಸನಹಳ್ಳಿಯಿಂದ ಬುಧವಾರ ದಿನ ಅವ್ರು ತೇರು ತಗೊಬರ್ತಾರೆ.
ತೇರು ಎಲ್ಲಿ ಗಂಟೆ ಹೋಗುತ್ತೆ ಇಲ್ಲಿ?
ತೇರು ಅರಳಿ ಮರ ತನಕ ಮುಟ್ಟಿ ಮತ್ತೆ ರಿಟರ್ನ್ ಬರುತ್ತೆ.
ಯಾವುದು ಅಲ್ಲಿ ಅರಳಿ ಮರ ಕಾಣಿಸ್ತಿದೆಯಲ್ಲ ಅಲ್ಲಿ, ಅಲ್ಲಿ ಗಂಟ.
ಹಾಂ,
ಅಂದರೆ ಎರಡಕ್ಕೂ ಅಂದರೆ ಏನು ದೇವರೇನೋ ಇರ್ತಾರಲ್ಲ, ಬರೀ ಖಾಲಿ ತೇರ?
ಇಲ್ಲ ಇಲ್ಲ, ಎಲ್ಲದಕ್ಕೂ ಉತ್ಸವ ಮೂರ್ತಿ ಕೊಟ್ಟು ಅಮ್ಮನವ್ರನ್ನ ಪಂಕ್ತಿ ಪ್ರಕಾರ ರಥೋತ್ಸವ ನಡೆಯುತ್ತೆ.
ಉತ್ಸವ ಮೂರ್ತಿ ಒಂದೇ ಅಲ್ವ ಇರೋದು?
ಉದ್ರೂ ಕೂಡ ಪ ಬುಧವಾರ ರಾತ್ರಿ ಮೂರು ಗಂಟೆಗೆ ಸ್ಟಾರ್ಟ್ ಆದರೆ ಪಂಕ್ತಿ ಪ್ರಕಾರ ಒಂದೊಂದೇ ಒಂದೊಂದೇ ರಥೋತ್ಸವ ನಡೀತಾ ಇರುತ್ತೆ.
ಹ್ಞೂ, ಒಂದು ತೇರು ಹೋಗಿ ಬಂದ್ಮೇಲೆ ಮತ್ತೆ ಇನ್ನೊಂದಕ್ಕೆ ಅಡ್ಡೆ ಇಡ್ತೀರ, ಇನ್ನೊಂದು ಕಡೆ ದೇವ್ರು ಇಡ್ತೀರ.
ಆಮೇಲೆ ಮತ್ತೆ ಅಮ್ಮನವ್ರನ್ನ ಕರ್ಕೊಂಡು ಇನ್ನೊಂದು ರಥ ಮಾರ ರಥೋತ್ಸವ. ಹಾಂ,
ಇವಾಗ ಎರಡೇ ತೇರಾ ಇಲ್ಲಿ?
ಇಲ್ಲ, ಇನ್ನೆರಡು ಬರುತ್ತೆ.
ಇನ್ನೆರಡು ನಾಲ್ಕು ತೇರು ಬರುತ್ತೆ.
ಬಾಳೆಹಳ್ಳಿ ಮತ್ತು ಚಿಕ್ಕರಸನಹಳ್ಳಿಯಿಂದ ಎರಡು ಬರುತ್ತೆ.
ಸ್ನೇಹಿತರೆ, ಈ ಜಾತ್ರೆ ಸ್ಟಾರ್ಟ್ ಆಗಿದ್ದು ಭಾನುವಾರ, ಅಂದರೆ ಗುರುವಾರ ತನಕ ಈ ಜಾತ್ರೆ ಇರುತ್ತೆ. ತುಂಬ ಭಕ್ತಾದಿಗಳು ಇನ್ನೂ ಸೇರ್ತಾರೆ. ನಾಳೆ ಇನ್ನು ಉತ್ಸವ ಜಾಸ್ತಿ ಇದೆ. ಅದರಿಂದ ಯಾರ್ಯಾರಿಗೆ ತಾಯಿ ನೋಡಬೇಕು, ತಾಯಿ ದರ್ಶನ ಪಡಿಬೇಕು ಅಂತಾರೆ ಎಲ್ಲರೂ ಬನ್ನಿ.